ನೀವು ನೋಡ್ತಿದ್ದೀರಾ VIRAJ TV, ನಾನು ನಿಮ್ಮ ಭೂಮಿ. ಕರ್ನಾಟಕ ಸಾರ್ವಜನಿಕ ಶಿಕ್ಷಣ ಇಲಾಖೆ ದಾವಣಗೆರೆ ವತಿಯಿಂದ ನಡೆದ ಜಿಲ್ಲಾ ಮಟ್ಟದ ತ್ರೋಬಾಲ್ ಕ್ರೀಡಾಕೂಟದಲ್ಲಿ ಸೈಂಟ್ ಮೇರಿಸ್ ಶಾಲೆ ತಮ್ಮ ಗೆಲುವಿನ ನಾಗಲೋಟವನ್ನು ಮುಂದುವರಿಸಿದೆ. ತರಳುಬಾವಿ ಶಾಲೆ ಮೈದಾನದಲ್ಲಿ ನಡೆದ 14 ವರ್ಷದ ವಯಸ್ಸಿನ ಒಳಗಿನ ಮಕ್ಕಳ ಜಿಲ್ಲಾ ಮಟ್ಟದ ತ್ರೋಬಾಲ್ ಕ್ರೀಡಾಕೂಟದಲ್ಲಿ ಹರಿಹರ ತಾಲೂಕಿನ ಗುಳದಹಳ್ಳಿ ಶಾಲೆಯ ವಿರುದ್ಧ 2 ಸೆಟ್ಗಳಿಂದ ಗೆದ್ದು ಇಡೀ ದಾವಣಗೆರೆಗೆ ಚಾಂಪಿಯನ್ ಆಗಿ ಹೊರಹೊಮ್ಮಿ ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ. ಹಾಗೂ ಮುಂದಿನ ತಿಂಗಳು ತುಮಕೂರು ಜಿಲ್ಲೆ ಮಧುಗಿರಿಯಲ್ಲಿ ನಡೆಯಲಿರುವ ಡಿವಿಷನ್ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸಲಿದೆ. ಶಾಲೆಯ ಸಂಸ್ಥಾಪಕರಾದ ಶ್ರೀಮತಿ ಮೇರಿ ಮೇಡಂ ರವರು, ಮುಖ್ಯ ಶಿಕ್ಷಕರಾದ ಸುನೀತ್ರಾರವರು ಮಕ್ಕಳನ್ನು ಹಾಗೂ ದೈಹಿಕ ಶಿಕ್ಷಕರಾದ ಶಿವರಾಜ್ ಮತ್ತು ಲಿಂಗರಾಜ್ರವರನ್ನು ಅಭಿನಂದಿಸಿದರು. ವರದಿ ಶಿವಯೋಗಿ ಹಿರೇಮಠ್.